ಮಂಗಳೂರಲ್ಲಿ ಎಲ್ಲಿ ಇಲ್ಲ ₹1 ರಾತ್ರಿ ಹೊತ್ತು.
ಬನ್ನಿ ಬನ್ನಿ.
ಎಲ್ಲಿಗೆ ಬಂದಿದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು ಐಸಿ ರೂಮ್ ನೋಡಿ.
ಎಲ್ಲಿಗೆ ಬಂದಿದ್ದೀರಿ?
AJ IC room, ಸೆಕ್ಯೂರಿಟಿ ಏಜ್ ಇದು.
ಹಾ.
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ ಟೈಟ್ ಆಗಿ.
ಕಾರಲ್ಲಿ ನೀವು ಹಾಸ್ಟೆಲ್
OPD AJ.
ಏಜೆಯಲ್ಲಿ.
ಹಾಸ್ಟೆಲ್ ಉಂಟಾ?
ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ, ಕಾರಲ್ಲಿ ಕೂತ್ಕೊಳ್ಳಿ ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟ್ರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್?
ನಿಮ್ಮ ಕಾರ್ ಉಂಟಲ್ಲ, ಹೋಗಿ, ಕಾರ್ ಹೋಗಿ. ನಿಮ್ಮ ಕಾರ್ಗೆ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ
ನೀವು ಡಾಕ್ಟ್ರದ್ದು ಹೆಸರು ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರಿತೀರಿ. ಡಿಸ್ಕೌಂಟ್ ಕೇಳಿದರೆ ಅದಕ್ಕೆ ಮಾತಾಡಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ. ಈಗ ಗೊತ್ತಾಯ್ತು. ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಸೆಕ್ರೆಟರಿ.
ಡಾಕ್ಟ್ರಲ್ಲಿದ್ದಾರೆ, ಕರೆಸಿ. ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡಬೇಕಾ? ನಮ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟ್ರ, ಯಾರದು ನಮಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ? ಅವರು ಯಾರದು? ಯಾರು ಡಾಕ್ಟ್ರಾ?
PG.
PG ಡಾಕ್ಟ್ರಾ? ಹೌದಾ?
ಡಾಕ್ಟರ್ ಅಂದ್ರೆ ಸ್ಟೂಡೆಂಟ್.
ಹಾಂ, ಸ್ಟೂಡೆಂಟ್. ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು? ಹಾಂ, ಹೌದಾ? ಹೇಳಿ ನೀವು, ನೀವಲ್ಲ ಜವಾಬ್ದಾರಿ ಇರೋದು.
ತುಂಬಾ ಜನ ಇರ್ತಾರೆ ನಮಗೆ.
ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಸ್. ಬನ್ನಿ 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 ಬನ್ನಿ.
ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾಂ, ಶ್ರೀಕಾಂತ್.
ಸರಿ, ಹೋಗಿ ಹೋಗಿ.
ಹೆಸರು.
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ, AJ ಹಾಸ್ಪಿಟಲ್ಲಿ.
ICU ಒಳಗೆ ಅದು. ಕುಡ್ದು
ಇಲ್ಲಿ ಒಂದು ಪೇಷಂಟ್ ಬಂದರೆ ಒಂದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ ₹1 ರಾತ್ರಿ ಹೊತ್ತು.
ಬನ್ನಿ ಬನ್ನಿ.
ಎಲ್ಲಿಗೆ ಬಂದಿದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು ಐಸಿ ರೂಮ್ ನೋಡಿ.
ಎಲ್ಲಿಗೆ ಬಂದಿದ್ದೀರಿ?
AJ IC room, ಸೆಕ್ಯೂರಿಟಿ ಏಜ್ ಇದು.
ಹಾ.
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ ಟೈಟ್ ಆಗಿ.
ಕಾರಲ್ಲಿ ನೀವು ಹಾಸ್ಟೆಲ್
OPD AJ.
ಏಜೆಯಲ್ಲಿ.
ಹಾಸ್ಟೆಲ್ ಉಂಟಾ?
ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ, ಕಾರಲ್ಲಿ ಕೂತ್ಕೊಳ್ಳಿ ಹೋಗಿ.
ಡಾಕ್ಟ್ರಾ? ಎಲ್ಲಿದು?
ಎಲ್ಲಿದೆ?
ಎಲ್ಲಿದು ಡಾಕ್ಟ್ರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್?
ನಿಮ್ಮ ಕಾರ್ ಉಂಟಲ್ಲ, ಹೋಗಿ, ಕಾರ್ ಹೋಗಿ. ನಿಮ್ಮ ಕಾರ್ಗೆ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ ಕಾರ್ಗೆ ಹೋಗಿ.
ನೀವು ಡಾಕ್ಟ್ರದ್ದು ಹೆಸರು?
ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ಗೆ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ. AJ hospital ಇದು ನೋಡಿ.
Mangaluru AJ hospital ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು IC ರೂಮಲ್ಲಿ ಪೇಷಂಟ್ ಇರುವಾಗ IC ರೂಮಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ದೊಂದು ಡಿಸ್ಕೌಂಟ್ ಹೇಳಿದರೆ ಇಲ್ಲಿ ಯಾರೂ ಇಲ್ಲ ಮಾತನಾಡಲಿಕ್ಕೆ.
ಅಲ್ಲ, ಅವ್ರದ್ದು.